ವರ್ಗಾವಣೆ ಹೊಂದಿದ ನೌಕರನಿಗೆ ಅದ್ದೂರಿಯಾಗಿ ಬೀಳ್ಕೊಟ್ಟ ಮುಖ್ಯ ಶಿಕ್ಷಕಿ ಸಿಬ್ಬಂದಿ. ತಾವು ಮಾಡುವ ಕೆಲಸದ ಬಗ್ಗೆ ಶ್ರದ್ಧೆ ಇದ್ದರೆ ಸಮಾಜ ಅವರ ಕಾಯಕ ನಿಷ್ಠೆ ಗುರುತಿಸುತ್ತದೆ ಎನ್ನುವುದಕ್ಕೆ Bagepalli ತಾಲೂಕು ಕಸಬಾ ಹೋಬಳಿ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಡಿ ಗ್ರೂಪ್ ನೌಕರ ರಾಮಚಂದ್ರಪ್ಪ ಅವರೇ ಸಾಕ್ಷಿ. ಸರ್ಕಾರಿ ಪ್ರೌಢಶಾಲೆ ಗಂಟವಾರಪಲ್ಲಿಯಲ್ಲಿ 10 ವರ್ಷಗಳಿಂದ ಗ್ರೂಪ್ ಡಿ ನೌಕರರಾಗಿ ಸೇವೆ ಸಲ್ಲಿಸಿದ ರಾಮಚಂದ್ರಪ್ಪ ಎಲ್ಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇದ್ದು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ರು. ಅವರು ದ್ವಿತೀಯ ದರ್ಜೆಯ ಸಹಾಯಕರಾಗಿ ಬಡ್ತಿ ಹೊಂದಿ ಮಾರ್ಗಾನಕುಂಟೆ ಅಕ್ಕಮ್ಮ ಸಾಕಮ್ಮ ಸರ್ಕಾರಿ ಪ್ರೌಢಶಾಲೆಗೆ ವರ್ಗಾವಣೆಗೊಂಡಿದ್ದು, ಅವರ ಈ ನಿಷ್ಠಾವಂತ ಸೇವೆಯನ್ನ ಗುರುತಿಸಿದ ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದ ಅವರ ವರ್ಗಾವಣೆ ಬೀಳ್ಕೊಡುಗೆ ಸಮಾರಂಭವನ್ನ ಅದ್ದೂರಿಯಾಗಿ ಏರ್ಪಡಿಸಿದ್ರು. ನಂತರ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಿಂದ ಮಾರ್ಗನಕುಂಟೆ ಅಕ್ಕಮ್ಮ ಸಾಕಮ್ಮ ಸರ್ಕಾರಿ ಪ್ರೌಢಶಾಲೆಗೆ ಹೋಗಿ ಬೀಳ್ಕೊಡಲಾಯಿತು. ನಂತರ ದ್ವಿತೀಯ ದರ್ಜೆ ಸಹಾಯಕರಾಗಿ ವರ್ಗಾವಣೆಗೊಂಡ ನೌಕರ ರಾಮಚಂದ್ರಪ್ಪ ಮಾತನಾಡಿ, ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಹಾಗೂ ಮಕ್ಕಳ ಪ್ರೀತಿ ನನ್ನನ್ನ ಮೂಕ ವಿಸ್ಮಿತನನ್ನಾಗಿ ಮಾಡಿದೆ. ಬಹುಶಃ ಈ ರೀತಿಯ ವರ್ಗಾವಣೆ ವಿದಾಯ ಯಾರಿಗೂ ಸಿಕ್ಕಿಲ್ಲವೇನು, ಇದು ನನ್ನ ಪುಣ್ಯ ಎಂದು ಭಾವಿಸುತ್ತೇನೆ ಎಂದು ಭಾವುಕರಾಗಿ ನುಡಿದಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ, ಸಹ ಶಿಕ್ಷಕರಾದ NN Sandhya, C Narayana Swamy, L Ravi, S Varalakshmi, KB Anjaneya Reddy, GV Chandrashekara, Usha ಹಾಗೂ ಸಿಬ್ಬಂದಿ ವರ್ಗ HR Raghunath ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಮೀನು ಹಿಡಿಯಲು ಹೋಗಿ ಬಾಲಕ ಸಾವು. ಖಾಸಗಿ ಶಾಲೆಯಲ್ಲಿ 8ನೇ ತರಗತಿ ಓದುತ್ತಿದ್ದ ಬಾಲಕ. Chintamani ನಗರದ ಎಸ್ಆರ್ಇಟಿ ಖಾಸಗಿ ಶಾಲೆಯಲ್ಲಿ 8ನೇ ತರಗತಿ ಓದುತ್ತಿದ್ದ ಬಾಲಕ ಮೀನು ಹಿಡಿಯಲು ಹೋಗಿ ಮೃತಪಟ್ಟಿರುವ ಘಟನೆ ಇಂದು ಮಧ್ಯಾಹ್ನ ನಡೆದಿದೆ. ಮೃತಪಟ್ಟ ಬಾಲಕನನ್ನ Chintamani ನಗರದ ವಾರ್ಡ್ ನಂಬರ್ 27ರ ಶಾಂತಿನಗರದ ವಾಸಿ ಚರಣ್ ಬಿನ್ ಅನಿಲ್ ಕುಮಾರ್ ಎಂದು ಗೊತ್ತಾಗಿದೆ. ಭಾನುವಾರ ಶಾಲೆ ರಜೆ ಇದ್ದ ಕಾರಣ ಸ್ನೇಹಿತರ ಜೊತೆ Chintamani ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನೆಕ್ಕುಂದಿಪೇಟೆ ಕೆರೆಯಲ್ಲಿ ಮೀನು ಹಿಡಿಯಲು ಹೋಗಿದ್ದ ವೇಳೆ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಗಿರೀಶ್, Nandi TV, Chintamani.
ಕೆಪಿಎಸ್ ಶಾಲೆಗಳಲ್ಲಿ ಮಕ್ಕಳೊಂದಿಗೆ ಇಂಗ್ಲಿಷ್ನಲ್ಲಿ ಸಂಭಾಷಣೆಗೆ ನಿರ್ಲಕ್ಷ್ಯ, ಬೋಧನೆಯಲ್ಲಿ ಉದಾಸೀನ, ಬಿಇಒ ಮತ್ತು ಶಿಕ್ಷಕರ ವಿರುದ್ಧ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಿಡಿ. ಕರ್ನಾಟಕ ಪಬ್ಲಿಕ್ ಶಾಲೆಗಳ ಸ್ಥಾಪನೆಯ ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಂದ ಹೊರಹೋಗುವಂತೆ ತಡೆಯುವುದು ಹಾಗೂ ಪೋಷಕರು ಮತ್ತು ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಓದಿಸಲು ಹೆಚ್ಚು ಆಸಕ್ತಿಯನ್ನ ತೋರುತ್ತಿರುವ ಹಿನ್ನೆಲೆಯಲ್ಲಿ ಕೆಪಿಎಸ್ ಶಾಲೆಗಳನ್ನ ಸರ್ಕಾರ ಜಾರಿಗೆ ತಂದಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದ್ದಾರೆ. ತಾಲೂಕಿನ ಕೈವಾರದಲ್ಲಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಹೆಚ್ಚುವರಿ ಶಾಲಾ ಕೊಠಡಿಗಳ ಮತ್ತು ಮೂಲಭೂತ ಸೌಕರ್ಯಗಳ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸರ್ಕಾರವು ಹಲವು ಸರ್ಕಾರಿ ಶಾಲೆಗಳನ್ನು ಕೆಪಿಎಸ್ ಶಾಲೆಗಳನ್ನಾಗಿ ರೂಪಿಸಿದ್ದು, ಎಲ್ಕೆಜಿ ಯುಕೆಜಿಯಿಂದ ಎಸ್ಎಸ್ಎಲ್ಸಿ ತನಕ ಇಂಗ್ಲಿಷ್ ಮಾಧ್ಯಮದಲ್ಲೇ ಪಾಠ ಪ್ರವಚನಗಳನ್ನು ಬೋಧಿಸುವ ಉದ್ದೇಶದಿಂದ ರೂಪಿಸಿರುವ ಶಾಲೆಗಳೇ ಕೆಪಿಎಸ್ ಶಾಲೆಗಳಾಗಿವೆ ಎಂದು ಹೇಳಿದ್ದಾರೆ.
ಪೋಷಕರು ತಂದು ಪತ್ರ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿ ಹೇಳ್ಕೊಡ್ತಾ ಇಲ್ಲ ಅಂತ. ಏನಮ್ಮ ಇದು ವಿಷಯ?
ಬೈಲಿಂಗ್ವಲ್ ಇದೆ, ಟ್ರೈನಿಂಗ್ ಎಲ್ಲ ಟೀಚರ್ಸ್ಗೂ ಕೊಡ್ತಾ ಇದ್ದಾರೆ. ಸ್ವಲ್ಪ TCH ಇರೋರ್ಗೆ ಕಷ್ಟ ಆಗ್ತದೆ. SSLC TCH ಇರೋರಿಗೆ ವರ್ಷಕ್ಕೆ ಒಬ್ಬೊಬ್ಬರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಸರ್. SSLC TCH ನವರಿಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಮಾಡೋದು ಕಷ್ಟ ಆಗ್ತದೆ.
ಇಲ್ಲ, ಬಟ್ ನಾವೀಗ ಇಷ್ಟೆಲ್ಲ KPS ಶಾಲೆ ಮಾಡಿ ಇಂಗ್ಲೀಷಲ್ಲಿ ನಾವು ಪಾಠ ಮಾಡಲಿಲ್ಲ ಅಂದ್ರೆ ಹೇಗಾಗುತ್ತೆ?
ಇದ್ದಾರೆ ಸರ್, 7 ಜನ ಇದ್ದಾರೆ.
ಗೆಸ್ಟ್ ಫ್ಯಾಕಲ್ಟಿ ತಗೊಂಡಿರ್ಬೇಕಲ್ಲ.
ಗೆಸ್ಟ್ದು ಕೊಟ್ಟಿದ್ದೀವಿ ಸರ್, ವೇಕೆನ್ಸಿ ಇರೋದಕ್ಕೆ ಗೆಸ್ಟ್ ಕೊಟ್ಟಿದ್ದೀವಿ.
ಸರಿ, ಗೆಸ್ಟಲ್ಲಿ ಇಂಗ್ಲೀಷಲ್ಲಿ ಯಾರು ತಗೋಬೋದಿತ್ತಲ್ಲ, ಕ್ವಾಲಿಫಿಕೇಶನ್ ಇರೋರು.
ಅವ್ರಿಗೆ ವರ್ಷಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಕ್ಲಾಸ್ಗೆ ಟ್ರೈನಿಂಗ್ ಕೊಡ್ತಾರೆ ಸರ್. ಆ ಟೀಚರ್ಸ್ಗೆ ಡಿಪಾರ್ಟ್ಮೆಂಟ್ಲಿಂದ
ಅವರು ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಕೊಡೋದು ಬೇಡಮ್ಮ, ಗೆಸ್ಟ್ ಫ್ಯಾಕಲ್ಟಿ ಆದರೂ ತಗೋಬೇಕಲ್ಲ.
ತಗೊಂಡಿದೆ ಸರ್. ಗೆಸ್ಟ್ ವೇಕೆನ್ಸಿ ಇರೋದಕ್ಕೆ ಗೆಸ್ಟು ತಗೊಂಡಿದೆ. ಮತ್ತು GPT teachers ಇದ್ದಾರೆ ಸರ್, ಗ್ರಾಜುಯೇಟ್ ಟ್ರೈನರ್ ಟೀಚರ್ಸು 3 ಜನ ಇದ್ದಾರೆ, ಮಾಡ್ತಾ ಇದ್ದಾರೆ. ಒಬ್ಬರದ್ದು ಪ್ರಾಬ್ಲಮ್ ಇದೆ.
ಒಬ್ರದ್ದು ಅಂದ್ರೆ
ಒಬ್ಬರು ಅಂದರೆ ಒಬ್ಬರು ಅವ್ರಿಗೆ not able to speak Kannada sir, English ಅನ್ನೋ ಥರ ಸ್ವಲ್ಪ ಕಷ್ಟ ಆಗ್ತದೆ.
ಮತ್ತೆ ಚೇಂಜ್ ಮಾಡ್ಕೋಬೇಕಲ್ಲ ನಾವು.
ಅವ್ರು ಟ್ರಾನ್ಸ್ಫರ್ ಹಾಕೊಂಡು ಹೋಗ್ತೀವಿ ಅಂತ.
ಈಗ ಮಕ್ಕಳಿಗೆ ಈಗ ನಾವು ಈಗ ನೋಡಿ, ಇಡೀ ರಾಜ್ಯದಲ್ಲಿ ಈಗ ವರ್ಲ್ಡ್ ಇದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಲ್ಲಿ ಸುಮಾರು 2,500 ಕೋಟಿ ತಂದು ಸ್ಟ್ರೆಂತ್ ಕೇಳಿದಾಗ ಈಗ PUC start ಮಾಡಿಲ್ಲ ಇನ್ನ. 28 ಜನ ಫಸ್ಟ್ PUC second PUC ಸೇರಿ. ಯಾರಪ್ಪ PUC ಇಲ್ಲಿ? ಸೆಕೆಂಡ್ PU ಇವತ್ತಿಂದ.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ಆನಂದ್, ಬಿಇಒ ಉಮಾದೇವಿ, ಅಕ್ಷರ ದಾಸೋಹ ಸುರೇಶ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಮುನಿನಾರಾಯಣಪ್ಪ, ಕೈವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ, ಸಂತೆಕಲ್ಲಹಳ್ಳಿ ಗೋವಿಂದಪ್ಪ, ಸಂತೆಕಲ್ಲಹಳ್ಳಿ ಮಹೇಶ್, ಕೈವಾರ ಸಾಮ್ರಾಟ್, ಗ್ರಾಮ ಪಂಚಾಯಿತಿ ಮಾಜಿ ಚಂದ್ರಪ್ಪ, ಟಿಎಪಿಸಿಎಂಎಸ್ ಮಾಜಿ ಉಪಾಧ್ಯಕ್ಷ ಬಾಲರಾಜ್, ಕೆಂಪದೇನಹಳ್ಳಿ ನಾಗೇಶ್, ಅಂಬರೀಶ್, ಬಳೆ ನಾಗರಾಜ್, ಮಂಜುನಾಥ್ ರೆಡ್ಡಿ, ತಳಗವಾರ ಪ್ರಕಾಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಬಾ ನಾಗರಾಜ್ ಇನ್ನು ಮುಂತಾದವರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗಿರೀಶ್, Nandi TV, Chintamani.
ನೀವು
ಮಾಡ್ತೀನಿ ಸರ್, ಮಾಡ್ತೀನಿ.
ಈ ಖಾತೆ ಅಭಿಯಾನ ಯಶಸ್ವಿಗೆ ಕೈ ಜೋಡಿಸಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ. ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಸಮರ್ಪಕ ದಾಖಲೆ ಇಲ್ಲದ ಆಸ್ತಿಗಳಿಗೆ ಬಿ ಖಾತೆ ನೀಡುವ ಉದ್ದೇಶಕ್ಕೆ ಸರ್ಕಾರ ಘೋಷಿಸಿರುವ ಈ ಖಾತೆ ಅಭಿಯಾನ ಪಟ್ಟಣದ ಎಲ್ಲರಿಗೂ ದೊರಕಿಸಲು ಸಮಾರೋಪಾದಿಯಲ್ಲಿ ಪುರಸಭೆ ಸಿಬ್ಬಂದಿ ಕೆಲಸ ಮಾಡಿ ಅರ್ಜಿ ಸಲ್ಲಿಸಿದ ಕೇವಲ 15 ದಿನಗಳಲ್ಲಿ ಈ ಖಾತೆ ಪಡೆದು ನಾಗರಿಕರು ಅದರ ಸದುಪಯೋಗ ಮಾಡಿಕೊಳ್ಳಿ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಪುರಸಭೆಯ ಆವರಣದಲ್ಲಿ ಈ ಖಾತಾ ಅಭಿಯಾನಕ್ಕೆ ಭಾನುವಾರ ಚಾಲನೆ ನೀಡಿ ಅವರು ಮಾತನಾಡಿ, ಪಟ್ಟಣದ ವ್ಯಾಪ್ತಿಯಲ್ಲಿ ನಿವೇಶನ, ವಸತಿ ಕಟ್ಟಡ, ವಾಣಿಜ್ಯ ಕಟ್ಟಡಗಳು, ಮನೆಯ ಆಸ್ತಿಗಳು, ಖಾಲಿ ನಿವೇಶನ ಹೊಂದಿರುವವರು ದಾಖಲೆ ಸಮೇತ ಪುರಸಭೆ ಕಚೇರಿಗೆ ತೆರಳಿ ಅರ್ಜಿ ಸಲ್ಲಿಸಿದ್ರೆ ಕೂಡಲೇ ಈ ಖಾತಾ ಮಾಡಿಕೊಡುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಈ ಬಗ್ಗೆ ಈಗಾಗಲೇ ಪುರಸಭೆಯ ವತಿಯಿಂದ ವ್ಯಾಪಕ ಪ್ರಚಾರ ನೀಡಲಾಗಿದೆ. ಪುರಸಭೆ ಸಿಬ್ಬಂದಿ ಹಾಗೂ ಸದಸ್ಯರು ಮನೆ ಮನೆಗೂ ಕರಪತ್ರ ಮತ್ತಿತರ ಕಾರ್ಯಗಳ ಮೂಲಕ ಜಾಗೃತಿ ಮೂಡಿಸಲಾಗಿದೆ. ಹಾಗಾಗಿ ಈ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ.
ಪ್ರತಿಯೊಬ್ಬರು ಅರ್ಜಿನೂ ಇಸ್ಕೊಳ್ತೀವಿ, ಅಲ್ಲಿ ಏನು ಡಾಕ್ಯುಮೆಂಟ್ ನೋಡ್ತೀವಿ. ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನಿಮ್ಗೆ ಹಂಗೆ ವಾಪಸ್ ಕೊಡ್ತೀವಿ. ಯಾವ್ದೋ ಒಂದೋ ಎರಡು ಇಲ್ಲ ಅಂದ್ರೆ ನಾಳೆ ಮಾಡ್ಕೊಂಡು ಮತ್ತೆ ಬನ್ನಿ ನೀವು. ಇಲ್ಲ ಅಂದ್ರೆ ನೆಕ್ಸ್ಟ್ ಶನಿವಾರ ಭಾನುವಾರ ಮತ್ತೆ ಬರ್ತೀವಿ ನಾವು ಇಲ್ಲಿಗೆ. ಆವತ್ತೊಂದು ಕೊಟ್ಟರು ಪರವಾಗಿಲ್ಲ. ಯಾವ ಸುಮ್ಮನೆ ಒಂದಿಲ್ಲ ಅಂದ್ರೆ ಕೊಟ್ಬಿಟ್ಟು ಹೋಗೋದು, ಇವರೆಲ್ಲ ಮೂಲೆಗೆ ಹಾಕ್ಬಿಡೋದು, ಮತ್ತೆ ಖಾತಾ ಆಗಲಿಲ್ಲ ನೀವು ಅಂದ್ಕೊಳ್ಳೋ ಹಂಗೆ ಬೇಡ. ಪಕ್ಕಾ ಡಾಕ್ಯುಮೆಂಟ್ ಯಾರುತ್ತೋ ಅವ್ರು ಮಾತ್ರ ಬನ್ನಿ. ರಿಮೈನಿಂಗ್ ಅವ್ರಿಗೆ ನಾವು ಇಂಥದ್ದಿಲ್ಲ ಅಂತ ಹೇಳ್ತೀವಿ, ನಾಳೆ ತಗೊಂಡು ಬನ್ನಿ, ಪರವಾಗಿಲ್ಲ, ಮಾಡ್ಕೊಡ್ತೀವಿ. ಇಷ್ಟು ಇದು ನಮ್ಮ ಸರ್ಕಾರದ ವತಿಯಿಂದ ಮಾಡ್ತಾ ಇರೋ ಕಾರ್ಯಕ್ರಮ. ದಯವಿಟ್ಟು ನೀವೆಲ್ಲ ಕೈ ಜೋಡಿಸ್ಬೇಕು. ಇನ್ನೊಂದು, ನಾನು ನಿನ್ನೆ ಸೈಟ್ಗಳು ಕೊಡೋಣ ಅಂತಿದ್ದೆ, 325 ಸೈಟ್ ರೆಡಿ ಇದೆ. ನಿನ್ನೆ ಕೊಡೋಣ ಅಂತ ಡೇಟ್ ಕೊಟ್ಟಿದ್ದೆ. ಕೆಲ ಕಾರಣಾಂತರಗಳು ನನಗೆ ಬೇರೆ ಪ್ರೋಗ್ರಾಮ್ ಫಿಕ್ಸ್ ಆದ್ದರಿಂದ ಅದು I think next ಸ್ಯಾಟರ್ಡೇಗೆ ನಾನು ಹೇಳಿದ್ದೀನಿ. ನೆಕ್ಸ್ಟ್ ಸ್ಯಾಟರ್ಡೆ ಲಾಟ್ರಿ ಮುಖಾಂತರ ನಾವೇನು ಇದರಲ್ಲಿ ಪಾರದರ್ಶಕತೆಯನ್ನು ಮಾಡ್ತಾ ಇರೋದು, ಯಾರು ಇನ್ಫ್ಲೂಯೆನ್ಸು ಇರಲ್ಲ ಇದರಲ್ಲಿ. ನೀವು ಯಾರ್ಯಾರು ಸೈಟ್ಗೆ ಅಪ್ಲೈ ಮಾಡಿದ್ದೀರಾ ಎಲ್ಲ ಲಾಟ್ರಿಗೆ ಹಾಕ್ತೀವಿ, ಹೆಚ್ಚು ಕೊಡ್ತೀವಿ. ನಿಮ್ಮ ಅದೃಷ್ಟ ಬಂದವ್ರು ಮತ್ತೆ ಮ್ಯಾಕ್ಸಿಮಮ್ ಇನ್ನೊಂದು 100 ಜನರಿಗೆ ಆಗಲ್ಲ. ಅದನ್ನು ಇನ್ನೊಂದು 20 ಎಕರೆ ಜಾಗ ನಿನ್ನೆ DCಗೆ ಹೋಗಿದೆ ಫೈಲು. 20 ಎಕರೆ ಬಂದ್ರೆ ಇಡೀ Bagepalli ಗೆ ಪ್ರತಿಯೊಬ್ಬರಿಗೂ ನಿವೇಶನ ಕೊಡೋದು ನನ್ನ ಕರ್ತವ್ಯ. ಆ ಕರ್ತವ್ಯ ಮಾಡ್ಕೊಡ್ತೀನಿ ಅನ್ನೋ ಮಾತು ತಮಗೆ ತಿಳಿಸಿ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷ ಸುಜಾತ ನರಸಿಂಹನಾಯ್ಡು, ಪುರಸಭೆ ಸದಸ್ಯರಾದ ಎ ನಂಜುಂಡಪ್ಪ, ಜಬೀಉಲ್ಲಾ, ಸರೋಜ, ರೇಷ್ಮಾ ಬಾಬು, ಸುನೀತಾ, ಪದ್ಮಾ, ಮಲ್ಲೇಶ್, ಸುಶೀಲಮ್ಮ, ಕರವೇ ಹರೀಶ್, ಸಿಬ್ಬಂದಿಗಳಾದ ಅತಾಉಲ್ಲಾ, ಕೃಷ್ಣಪ್ಪ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸಂಪತ್ ಕುಮಾರ್ ಎಸ್ ಆಯ್ಕೆ. 9 ಮತಗಳು ಪಡೆದು ಆಯ್ಕೆಯಾದ ಸಂಪತ್ ಕುಮಾರ್ ಎಸ್. Chintamani ತಾಲೂಕಿನ ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಆಯ್ಕೆಯಾಗಿದ್ದಾರೆ. ಹಿಂದೆ ಉಪಾಧ್ಯಕ್ಷರಾಗಿದ್ದ ರಮೇಶ್ ಸ್ವಾಮಿ ಅವರು ಕಾರಣಾಂತರಗಳಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಚುನಾವಣಾಧಿಕಾರಿಯಾದ ಅಮರನಾರಾಯಣ ರೆಡ್ಡಿ ಅವರು ಜಿಲ್ಲಾಧಿಕಾರಿಗಳ ಆದೇಶದಂತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿಕೊಟ್ಟರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಮೇಶ್ ಸ್ವಾಮಿ ಅವರು ನಾಮಪತ್ರ ಸಲ್ಲಿಸಿದ್ದು, ಇಬ್ಬರು ತಮ್ಮ ನಾಮಪತ್ರಗಳನ್ನು ಹಿಂಪಡೆಯದೇ ಇರುವ ಕಾರಣ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಪತ್ ಕುಮಾರ್ ಎಸ್ ಅವರು 9 ಮತಗಳು ಪಡೆದು ಪ್ರತಿಸ್ಪರ್ಧಿ ರಮೇಶ್ ಸ್ವಾಮಿ ಅವರು 8 ಮತಗಳ ಪಡೆದ ಕಾರಣ ಸಂಪತ್ ಕುಮಾರ್ ಎಸ್ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ದಾರೆ.
ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದರು. ಅದಕ್ಕೆ ಸಹಾಯಕ ಕೃಷಿ ನಿರ್ದೇಶಕರು Chintamani ತಾಲೂಕಾದ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಲಾಗಿತ್ತು. ಹಾಗಾಗಿ ನಾವು ಇಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿರುವ ಎಲ್ಲ 19 ಜನ ಸದಸ್ಯರಿಗೆ ದಿನಾಂಕ 18/2/2025ರಂದು ಸಭಾ ಸೂಚನಾ ಪತ್ರವನ್ನು, ಚುನಾವಣಾ ಪತ್ರವನ್ನು ಎಲ್ಲರಿಗೂ ಕಳಿಸಲಾಗಿತ್ತು. ರಿಜಿಸ್ಟರ್ ಪೋಸ್ಟ್ ಮಾಡಲಾಗಿದೆ. ಆಮೇಲೆ ಅವರಿಗೆ ಮುದ್ದಾಮು ಕೊಡಲಾಗಿತ್ತು. ಅದಾದಮೇಲೆ ಈ ದಿನ ನಾವು ಚುನಾವಣೆಯನ್ನು ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಮಾಡಿದ್ವಿ. 11ರಿಂದ 11:30ವರೆಗೂ ನಾಮಪತ್ರ ಸಲ್ಲಿಸಲು ಕಾಲಾವಕಾಶ ನಿಗದಿಯಾಗಿತ್ತು. ಆ ಸಮಯದಲ್ಲಿ ಇಬ್ಬರು, ಒಬ್ಬರು ರಮೇಶ್ ಸ್ವಾಮಿ ಅಂತ, ಇನ್ನೊಬ್ಬರು ಸಂಪತ್ ಕುಮಾರ್ ಅಂತ, ಇಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದರು. ಆಮೇಲೆ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳುವುದಕ್ಕೆ ನಿಗದಿತ ಸಮಯದೊಳಗೆ ಈ ಇಬ್ಬರಲ್ಲಿ ಯಾರೂ ನಾಮಪತ್ರವನ್ನು ವಾಪಸ್ ಪಡೆಯದೇ ಇರೋದ್ರಿಂದ ಚುನಾವಣೆ ನಡೆಸಬೇಕಾಗಿ ಬಂತು. ಚುನಾವಣೆ ನಡೆಸಿದಾಗ ಇಲ್ಲಿ 19 ಜನ ಸದಸ್ಯರಲ್ಲಿ 18 ಜನ ಚುನಾವಣೆಯಲ್ಲಿ ಭಾಗವಹಿಸಿದರು, ಒಬ್ಬರು ಗೈರು ಹಾಜರಾಗಿದ್ದರು. ಆಮೇಲೆ ಈಗ ಇದನ್ನು ಚುನಾವಣೆ ನಡೆದು ನಾಮಪತ್ರಗಳನ್ನು ನಾವು ಎಣಿಕೆ ಮಾಡಿದಾಗ ರಮೇಶ್ ಸ್ವಾಮಿ ಅವರಿಗೆ 8 ಮತಗಳು ಮತ್ತು ಸಂಪತ್ ಕುಮಾರ್ ಎಸ್ ರವರಿಗೆ 9 ಮತಗಳು ಬಂದು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಮೀನಾ ಸುಲ್ತಾನ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ವೆಂಕಟೇಶ್, ಪಾರ್ವತಮ್ಮ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ರವಿಕುಮಾರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ, ಮುಖಂಡರಾದ ಚಾಂದ್ ಪಾಷಾ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಗಿರೀಶ್, Nandi TV, Chintamani.